ಲಕ್ಷಾಂತರ ಬಲ್ಬ್ಗಳನ್ನು ಹಾಕಿ ಜ್ಯೋತಿಗಳಿಂದ ಅಲಂಕರಿಸಿದ್ದೇವೆ. ಹಾಗಾಗಿ ಅದು ನೋಡಲಿಕ್ಕೆ ಭಾಳ ಸಂತೋಷ ಆಗಿದೆ.
ಧರ್ಮಸ್ಥಳವೇ ಲಕ್ಷ ದೀಪ ಆಗಿ ಬೆಳಗ್ತಾ ಇದೆ.
ಒಂದಲ್ಲ ಎರಡಲ್ಲ, ಬೆಳಗಿಂದ ಸಂಜೆವರೆಗೆ ಬಹಳ ಉತ್ಸಾಹದಿಂದ 5 ದಿನ ಕಳೆದು ಹೋಗ್ತದೆ.
ವೇದಿಕೆಯಲ್ಲಿ ಇಷ್ಟು ದೊಡ್ಡ ಎಲ್ಲ ಇದರಲ್ಲಿ ಸಿಗ್ತಾರೆ ನಮಗೆ, ಅದನ್ನು ಸದುಪಯೋಗ ಮಾಡ್ಕೊಳ್ಬೇಕು ಅಂತ ನನ್ನ ಆಸೆ ಅಷ್ಟೆ.
ದೇವರ ಒಂದು ವಿಶೇಷ ಅನುಗ್ರಹ ಅಂತ ಏನು ಇದೆ, ಅದು ಕೂಡ ಲಕ್ಷ ದೀಪೋತ್ಸವದಲ್ಲಿ ನಾವು ಪ್ರಾರ್ಥನೆ ಮಾಡಿದಾಗ ನಮ್ಗೆ ಪ್ರಾಪ್ತಿ ಆಗ್ತದೆ.
ಕಹಳೆ ನ್ಯೂಸ್ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವರ್ಷ. ಕಾರ್ತಿಕ ಮಾಸದ ಧರ್ಮ ಪರ್ವದಲ್ಲಿ ನಡೆಯುವಂತಹ ಶ್ರೀ ಮಂಜುನಾಥ ಸ್ವಾಮಿಯ ಲಕ್ಷ ದೀಪೋತ್ಸವದ ನಾಲ್ಕನೆಯ ದಿನದ ಕಾರ್ಯಕ್ರಮದಲ್ಲಿ ನಾವಿದ್ದೇವೆ. ಇಡೀ ಧರ್ಮಸ್ಥಳವೇ ತಳಿರು ತೋರಣಗಳಿಂದ, ದೀಪಾಲಂಕಾರಗಳಿಂದ, ವಿದ್ಯುತ್ ಅಲಂಕಾರಗಳಿಂದ ಕಂಗೊಳಿಸ್ತಾ ಇದೆ. ಒಂದು ಮಾತಿನಲ್ಲಿ ಹೇಳುವುದಾದ್ರೆ ಜಗತ್ತೇ ಹಿಂತಿರುಗಿ ನೋಡುವಂತಹ ಲಕ್ಷ ದೀಪೋತ್ಸವ ನಮ್ಮ ಧರ್ಮಸ್ಥಳದಲ್ಲಿ ನಡೀತಾ ಇದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಹಾಗಾದ್ರೆ ಬನ್ನಿ, ಯಾವ ರೀತಿಯಾದಂತಹ ಉತ್ಸವಗಳೆಲ್ಲ ನಡೀತಾ ಇದೆ, ಯಾವ ರೀತಿಯಾದ ಕಾರ್ಯಕ್ರಮಗಳೆಲ್ಲ ನಡೀತಾ ಇದೆ ಅಂತ ನೋಡ್ಕೊಂಡ್. ಪೂಜ್ಯ ಖಾವಂದರು ನಮ್ಮ ಜೊತೆ ಇದ್ದಾರೆ. ಹಾಗಾದ್ರೆ ಬನ್ನಿ ಮಾತಾಡ್ಸ್ಕೊಂಡು ಬರುವ. ಸರ್ ನಮಸ್ತೆ. ಧರ್ಮಸ್ಥಳದ ಲಕ್ಷ ದೀಪೋತ್ಸವದ ಬಗ್ಗೆ ಏನ್ ಹೇಳ್ತೀರಿ?
DHARMASTHALA LAKSHADEEPOTHSAVA ಬಹಳ ವಿಶೇಷವಾಗಿ ವಿಜೃಂಭಿಸ್ತಕ್ಕಂಥದ್ದು. ಯಾಕೆಂದರೆ ಇದು ಸಾಮಾನ್ಯವಾಗಿ ದೀಪಗಳ ಅಲಂಕಾರವಾದ ಈ ನಗರ ಹೊಸ ರೀತಿಯಿಂದ ಶೋಭಿಸ್ತದೆ. ಇದು ಈಗ ಮಾಮೂಲಿ ದೇವಸ್ಥಾನ ಅಲ್ಲ, ಈಗ ಲಕ್ಷಾಂತರ ಬಲ್ಬ್ಗಳನ್ನು ಹಾಕಿ ಜ್ಯೋತಿಗಳಿಂದ ಅಲಂಕರಿಸಿದ್ದೇವೆ. ಹಾಗಾಗಿ ಇದು ನೋಡಲಿಕ್ಕೆ ಭಾಳ ಸಂತೋಷ. ಇದ್ರ ಜೊತೆಗೆ ಈ ಸಮ್ಮೇಳನಗಳು, ಇದ್ರ ಜೊತೆ ರಾತ್ರಿ ಉತ್ಸವ ಮತ್ತು ವಿಶೇಷವಾಗಿ ವಸ್ತು ಪ್ರದರ್ಶನ. ವಸ್ತು ಪ್ರದರ್ಶನ ಭಾಳ ಚೆನ್ನಾಗಿ ವ್ಯವಸ್ಥೆ ಆಗಿದೆ. ಜನರು ಬಂದು ಭಾಳ ಆಸಕ್ತಿಯಿಂದ ನೋಡ್ತಾ ಇದ್ದಾರೆ. ಹಾಗಾಗಿ ಭಾಳ ವಿಶೇಷವಾಗಿ ವಸ್ತು ಪ್ರದರ್ಶನ ಕೂಡ ಭಾಳ ಉತ್ತಮವಾಗಿದೆ. ಅಲ್ಲಿ ಕೂಡ ಮನೋರಂಜನಾ ಕಾರ್ಯಕ್ರಮ ಹಾಕಿಕೊಂಡಿದೆ, ಇಲ್ಲಿ ಕೂಡ ಮನೋರಂಜನಾ ಕಾರ್ಯಕ್ರಮ ಅಂತ ವಿಶೇಷ ಸಂಭ್ರಮದಿಂದ ಇದು ನಡೀತಾ ಇದೆ.
ಇನ್ನು ಜಗತ್ತೇ ಹಿಂತಿರುಗಿ ನೋಡುವಂತಹ ಒಂದು ಸಂಭ್ರಮ ಇದು ನಮ್ಮ ಧರ್ಮಸ್ಥಳದಲ್ಲಿ ನಡೀತಾ ಇದೆ. ಎಷ್ಟು ಖುಷಿ ಅನಿಸ್ತಾ ಇದೆ ಸರ್. ಅದಲ್ಲದೆ ದಕ್ಷಿಣ ಕನ್ನಡ ಭಾಗದ್ದು ಮಾತ್ರ ಅಲ್ಲದೆ ಕರ್ನಾಟಕದ, ಭಾರತದ ಹಲವು ಕಡೆಗಳಿಂದ ವ್ಯಾಪಾರ ಮಾಡ್ಲಿಕ್ಕಾಗಿರ್ಬೋದು, ಈ ಒಂದು ಕಾರ್ಯಕ್ರಮವನ್ನ ಒಂದು ಸಂಭ್ರಮಿಸ್ಲಿಕ್ಕೆ ಬರ್ತಾರೆ. ಇದ್ರ ಬಗ್ಗೆ ಹೇಳೋದಿದ್ರೆ?
ಭಾಳ ಜನ ಬರ್ತಾರೆ ಮತ್ತು ಇಲ್ಲಿ ಅಂಗಡಿಗಳು, ಭಾಳ ಅಂಗಡಿಗಳು ಅಂತ ಹೇಳಿದೆ, ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ಲಭ್ಯ ಆಗ್ತದೆ. ಹಾಗಾಗಿ ಇದು ಭಾಳ ಸಂತೋಷದಿಂದ ಹೇಳ್ತಕ್ಕಂಥದ್ದು ಅಂದರೆ, ಇಲ್ಲಿಗೆ ಈ ಹಬ್ಬವನ್ನು ಎಲ್ಲರೂ ತಮ್ಮದು ಅಂತ ಹೇಳಿ ಆಚರಿಸ್ತಾರೆ. ಇಲ್ಲಿ ಜಾತಿ ಮತ ಭೇದಗಳಿಲ್ಲದೆ ಎಲ್ಲ ರೀತಿಯಿಂದಲೂ ಸೌಹಾರ್ದಯುತವಾಗಿ ನಡೀತಾ ಇದೆ.
ಮ್ಯಾಮ್, ಲಕ್ಷ ದೀಪೋತ್ಸವದ ಬಗ್ಗೆ ಏನ್ ಹೇಳ್ತೀರಿ?
ಲಕ್ಷ ದೀಪೋತ್ಸವದ ಬಗ್ಗೆ ಇಡೀ ಒಂದು ಧರ್ಮಸ್ಥಳವೇ ಲಕ್ಷ ದೀಪ ಆಗಿ ಬೆಳಗ್ತಾ ಇದೆ. ಇವತ್ತು ಅದು ಸಹ ಏನು ಎಲ್ಲ ಸ್ವಾಮೀಜಿ ಹೇಳಿದರು, ಮತ್ತು ಸ್ಪೀಕರ್ಸ್ ಇಬ್ಬರು ಮಾತಾಡಿದರು. ಅವರಿಬ್ಬರು ಮಾತಾಡಿದ್ದು ಸಹ ಎಲ್ಲ ಧರ್ಮಗಳು ಸಮನ್ವಯ, ಮತ್ತು ಎಲ್ಲರೂ ಎಲ್ಲ ಧರ್ಮವನ್ನು ಒಪ್ಪಬೇಕು. ಅದನ್ನು 93 ವರ್ಷದಿಂದ ಧರ್ಮಸ್ಥಳದಲ್ಲಿ ನಡ್ಸ್ಕೊಂಡು ಬಂದಿದ್ದಾರೆ ಅನ್ನೋದೇ ನಮಗೆ ಹೆಮ್ಮೆ. ಯಾವ ವರ್ಷವೂ ಅದು ಎಲ್ಲ ಬಂದವರು ಅದನ್ನೇ ಒಂದು ದೊಡ್ಡ ವಿಷಯ ಅಂತ ತಿಳ್ಕೊಂಡಿದ್ದಾರೆ. ಇಲ್ಲಿಯ ಒಂದು ಧಾರ್ಮಿಕ ಆಗಲಿ, ಹಾಗೆ ಈಗಿನ ನಮ್ಮ ಬಾವಾಜಿ ಮಾಡುವಂಥ ಕಾರ್ಯಕ್ರಮಗಳಾಗಿ ಅದು ದೀಪ ಆಗಿ ಕೋಟಿ ದೀಪ ಆಗಿ ಬೆಳಗಲಿ ಅಂತ ಇವತ್ತು ಹೇಳಿದ್ದಾರೆ. ಅದು ಆಗಲಿ ಅಂತ ದೇವರಲ್ಲಿ
Thank you madam. Shraddha madam ಅವರು ನಮ್ಮ ಜೊತೆ ಇದ್ದಾರೆ. ಮೇಡಮ್ ನಮಸ್ತೆ.
ನಮಸ್ತೆ.
ಲಕ್ಷದೀಪೋತ್ಸವ, ಧರ್ಮಸ್ಥಳದ ಲಕ್ಷದೀಪೋತ್ಸವ ಅಂತ ಹೇಳಿದ್ರೆ ದಕ್ಷಿಣ ಕನ್ನಡ ಭಾಗದಲ್ಲಿ ಮಾತ್ರ ಅಲ್ಲ, ಇಡೀ ಭಾರತ ವಿಶ್ವದಾದ್ಯಂತ ನೋಡುವಂತ ಒಂದು ಕಾರ್ಯಕ್ರಮ. ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಲಕ್ಷದೀಪೋತ್ಸವ ಅಂತಂದ್ರೆ ನಾವು ವರ್ಷ ಪೂರ್ತಿ ಕಾಯ್ತೇವೆ. ಯಾಕೆಂದ್ರೆ ವಿಶೇಷವಾಗಿ ಒಂದು ತಿಂಗಳ ಮುಂಚೆ ಊರಿನ ಅಲಂಕಾರ ಶುರುವಾಗ್ತದೆ. ವಿಶೇಷ ರೀತಿಯಲ್ಲಿ ಇಡೀ ಧರ್ಮಸ್ಥಳವನ್ನು ಅಲಂಕಾರ ಮಾಡ್ತಾರೆ, ಲೈಟ್ಗಳನ್ನು ಹಾಕ್ತಾರೆ. ಇಡೀ ಧರ್ಮಸ್ಥಳ ಊರು ಲಕ್ಷ ದೀಪಗಳಿಂದ, ಬಗೆ ಬಗೆಯ ಬಣ್ಣಗಳಿಂದ, ಅಲಂಕಾರಗಳಿಂದ ಕಂಗೊಳಿಸ್ತದೆ. ಅನೇಕ ಅಂಗಡಿಗಳು ಬರ್ತದೆ, ಎಕ್ಸಿಬಿಷನ್ ಬರ್ತದೆ. ಈ ಸರ್ತಿ ಏನು ವಿಶೇಷವಾಗಿ ಹೊಸ ಅಂಗಡಿಗಳು ಏನು ಬಂದಿದೆ, ಹೊಸ ವಸ್ತುಗಳು ಏನು ಬಂದಿದೆ ಅಂತ ನೋಡುವ ಕುತೂಹಲ. ಅದರ ಜೊತೆಗೆ ವಿವಿಧ ತಿಂಡಿಗಳು, ತಿನಿಸುಗಳು, ಅದರ ಜೊತೆಗೆ ಜನರ ಉತ್ಸಾಹ ಬಹಳ ಖುಷಿ ಅನ್ನಿಸ್ತದೆ. ವಿಶೇಷವಾಗಿ ಸ್ವಾಮಿಯ ಉತ್ಸವ 5 ದಿನ ನಡೀತದೆ. ಅದರ ಜೊತೆಗೆ ಇಲ್ಲಿ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ವಸ್ತು ಪ್ರದರ್ಶನ, ಒಂದಲ್ಲ ಎರಡಲ್ಲ, ಬೆಳಗಿಂದ ಸಂಜೆವರೆಗೆ ಬಹಳ ಉತ್ಸಾಹದಿಂದ 5 ದಿನ ಕಳೆದು ಹೋಗ್ತದೆ. ಹಾಗಾಗಿ ವರ್ಷ ಪೂರ್ತಿ ಕಾಯ್ತೇವೆ ನಾವು.
ಈಗ ಸರ್ವಧರ್ಮ ಸಮ್ಮೇಳನ ಹಾಗೂ ಸಾಹಿತ್ಯ ಸಮ್ಮೇಳನ ಕೂಡ ನಡೀತಾ ಇದೆ, ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಅದು ಕೂಡ ನಮಗೆ ಹೇಗೆ ಈ ಎಲ್ಲ ಅಲಂಕಾರ ಕಣ್ಣಿಗೆ ತೃಪ್ತಿ ನೀಡ್ತದೆ, ಹಾಗೆ ಇದು ಸರ್ವಧರ್ಮ ಮತ್ತು ಸಾಹಿತ್ಯ ಸಮ್ಮೇಳನ ಮನಸ್ಸಿಗೆ ತೃಪ್ತಿ ನೀಡುವ ಕಾರ್ಯಕ್ರಮ. ಒಳ್ಳೊಳ್ಳೆ ಭಾಷಣಕಾರರು ಬರ್ತಾರೆ, 2 ದಿವಸ ಒಳ್ಳೊಳ್ಳೆ ವಿಚಾರಗಳನ್ನು ತಿಳಿಸ್ತಾರೆ. ಕೇಳಲಿಕ್ಕೂ ಬಹಳ ಆನಂದ ಆಗ್ತದೆ. ಅದು ವಿಶೇಷವಾಗಿ ಸರ್ವಧರ್ಮ ಸಮ್ಮೇಳನ ಅಂತಂದ್ರೆ ಬೇರೆ ಬೇರೆ ಧರ್ಮದವರು, ಸಾಹಿತಿಗಳು ಬರ್ತಾರೆ. ಈ ವೇದಿಕೆಯಲ್ಲಿ ನಾವು ಅನೇಕ ಶ್ರೇಷ್ಠ ಸಾಹಿತಿಗಳನ್ನ, ಮಾತುಗಾರರನ್ನ, ಮತ್ತೆ ನೃತ್ಯಗಾರರನ್ನ, ಸಂಗೀತಗಾರರನ್ನ ಎಲ್ಲ ಕೇಳುವ ನಮ್ಗೆ ಅವಕಾಶ ಸಿಕ್ಕಿದೆ. ಹಾಗಾಗಿ ಇದು ಕೂಡ ಬಹಳ ವಿಶೇಷವಾಗಿ ಮೂಡಿ ಬರ್ತದೆ ಕಾರ್ಯಕ್ರಮಗಳು.
ಧನ್ಯವಾದ, thank you madam. ಲಕ್ಷದೀಪೋತ್ಸವದ ಬಗ್ಗೆ, ಇನ್ನು ಸಾಹಿತ್ಯ ಸಮ್ಮೇಳನ ಹಾಗೂ ಸರ್ವಧರ್ಮದ ಸಮ್ಮೇಳನದ ಬಗ್ಗೆ ಏನ್ ಹೇಳ್ತೀರಿ?
ಲಕ್ಷದೀಪೋತ್ಸವ ಪ್ರತಿ ವರ್ಷ ಆಗ್ತಾ ಇರುತ್ತೆ. ಆದರೆ ಪ್ರತಿ ವರ್ಷವೂ ನಮಗೆ ಸಾಹಿತ್ಯ ಸಮ್ಮೇಳನದಲ್ಲಿ, ಸರ್ವಧರ್ಮ ಸಮ್ಮೇಳನದಲ್ಲಿ ಭಾಷಣಕಾರರದ್ದು ನಮಗೆ ಭಾರಿ ಒಂದು ನಮಗೆ ನಾಲೆಡ್ಜ್ ಸಿಗುತ್ತೆ. ನಾವು ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ನಮಗೆ ಎಲ್ಲಿಯಾದರೂ ಭಾಷಣ ಮಾಡಬೇಕಾದ್ರೆ ಇವ್ರದನ್ನು ನಾವು ಅದನ್ನು ಹೇಳಿ ಎಲ್ರಿಗೆ ಇದು ಶಾಲೆಗಳಿಗೆ ತಲುಪಿರೋದಿಲ್ಲ. ಸೊ ನಾವು ಇದನ್ನು ಶಾಲೆಗಳಿಗೆ ಎಲ್ಲ ಹೋದಾಗ ಅವ್ರಿಗೂ ಸ್ವಲ್ಪ ನಾವು ಧರ್ಮ ಪ್ರಭಾವನೆ ಮಾಡಲಿಕ್ಕಾಗುತ್ತೆ. ಸಾಹಿತ್ಯ ಇನ್ನೂ ಸ್ವಲ್ಪ ಚೆನ್ನಾಗಿ, ಇನ್ನೂ ಸಾಹಿತ್ಯ ಓದುವಾಗೆ ಆಗಬೇಕು ಜನಗಳು. ಹಾಗೆ ಸ್ವಲ್ಪ ಇಂಥದ್ದು ಸಾಹಿತ್ಯ ಸರ್ವಧರ್ಮಗಳು ನಡೀತಾ ಇದ್ರೆ ಎಲ್ಲ ಕಡೆ ಸ್ವಲ್ಪ ಈ ಯುವ ಪೀಳಿಗೆಗಳಿಗೆ, ಈಗ ನಮ್ಮ ನಮ್ಮ ಜನ್ರೇಷನ್ ಆಯಿತು, ಇನ್ನು ಯುವ ಪೀಳಿಗೆಗಳಿಗೆ ಇದು ಇನ್ನು ಮುಂದುವರ್ಕೊಳ್ತಾ ಹೋಗಬೇಕು ಸಾಹಿತ್ಯ. ಆ ಪುಸ್ತಕಗಳನ್ನ ಓದೋದ ಹವ್ಯಾಸ ಬೆಳೆಸ್ಕೊಳ್ಬೇಕು. ಈ ಥರ ಸಾಹಿತ್ಯ ಸಮ್ಮೇಳನ, ಸರ್ವಧರ್ಮ ಅವರು ಪ್ರತಿ ಹೋಗಿ ಅವರು ಅವರ ಇದು ಮಾಡಿ ನೇರವಾಗಿ ಅವ್ರ ಹತ್ರ ಹೋಗಿ ಮಾತಾಡುವ ಅವಕಾಶಗಳಿರುತ್ತೆ. ಅವರವರ ಮನೆಗಳಿಗೆ ಹೋಗ್ಲಿಕ್ಕಾಗೋದಿಲ್ಲ. ಒಂದು ವೇದಿಕೆಯಲ್ಲಿ ಇಷ್ಟು ದೊಡ್ಡ ಎಲ್ಲ ಇದರಲ್ಲಿ ಸಿಗ್ತಾರೆ ನಮಗೆ, ಅದನ್ನು ಸದುಪಯೋಗ ಮಾಡ್ಕೊಳ್ಬೇಕು ಅಂತ ನನ್ನ ಆಸೆ ಅಷ್ಟೆ.
Thank you so much sir. ನಮಸ್ತೆ.
ನಮಸ್ತೆ.
ಲಕ್ಷದೀಪೋತ್ಸವದ ಬಗ್ಗೆ ಏನು ಹೇಳ್ತೀರಿ ಸರ್?
ಲಕ್ಷದೀಪೋತ್ಸವ ಅಂತ ಹೇಳೋದು ನಾವೆಲ್ಲರೂ ಕಾಯುವಂತಹ ಒಂದು ಹಬ್ಬ. ಇಲ್ಲಿ ದೇವರು ಗರ್ಭಗುಡಿಯಿಂದ ಹೊರಗಡೆ ಬಂದು ಉತ್ಸವ, ಎಲ್ರಿಗೂ ಕೂಡ ದೇವರನ್ನು ಹತ್ತಿರದಿಂದ ನೋಡುವಂತಹ ಒಂದು ಅವಕಾಶ ಈ ಲಕ್ಷದೀಪೋತ್ಸವದಿಂದ ಸಿಕ್ಕಿದ್ರೆ ನಮ್ಗೆ ಎಲ್ರಿಗೂ ಕೂಡ ಲಕ್ಷದೀಪೋತ್ಸವ ಅಂತ ಹೇಳಿದ್ರೆ ಬಹಳ ಒಂದು ಅದ್ಧೂರಿಯಾದಂತಹ ಹಬ್ಬ ಇದು. ನಾನು ಸಣ್ಣವನಿದ್ದಾಗ ಕಾಯ್ತಿದ್ವಿ ಇಡೀ ವರ್ಷ ಲಕ್ಷದೀಪೋತ್ಸವ ಯಾವಾಗ ಬರ್ತದೆ ಅಂತ ಹೇಳಿ. ಅದೇ ರೀತಿ ಈಗಲೂ ಕಾಯ್ತಾ ಇದ್ದೇನೆ. ಯಾಕೆಂತ ಹೇಳಿದ್ರೆ ಲಕ್ಷದೀಪೋತ್ಸವದ ಸಂದರ್ಭದಲ್ಲಿ ಇಡೀ ಧರ್ಮಸ್ಥಳ ಒಂದು ಬಹಳ ಚೆನ್ನಾಗಿ ಹೇಗೆ ಲೈಟ್ಸ್ಗಳಿಂದ ಅಲಂಕಾರಗೊಂಡಿರ್ತದೆ, ಅದೇ ರೀತಿ ಅಂಗಡಿಗಳು ಎಲ್ಲವೂ ಕೂಡ ನೋಡ್ಲಿಕ್ಕೆ ಬಹಳ ಸಂತೋಷ. ಇಡೀ ಈ ಲಕ್ಷದೀಪೋತ್ಸವದ ಎಕ್ಸ್ಪೀರಿಯನ್ಸ್ ಏನಿದೆ, ಈ ಎಕ್ಸ್ಪೀರಿಯನ್ಸ್ ಬೇರೆ ಎಲ್ಲೂ ಸಿಗುದಿಲ್ಲ. ಆ ಒಂದು 5 ದಿನಕ್ಕೆ ಇಡೀ ವರ್ಷ ನಾವು ಕಾಯ್ತಾ ಇರ್ತೇವೆ. ಅದೇ ರೀತಿ ದೇವರ ಒಂದು ವಿಶೇಷ ಅನುಗ್ರಹ ಅಂತ ಏನು ಇದೆ, ಅದು ಕೂಡ ಲಕ್ಷದೀಪೋತ್ಸವದಲ್ಲಿ ನಾವು ಪ್ರಾರ್ಥನೆ ಮಾಡಿದಾಗ ನಮ್ಗೆ ಪ್ರಾಪ್ತಿ ಆಗ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
Thank you so much. Thank you.
ಶ್ರೀ ಮಂಜುನಾಥ ಸ್ವಾಮಿ ಧರ್ಮಸ್ಥಳ ಕ್ಷೇತ್ರದ ಲಕ್ಷ ದೀಪೋತ್ಸವ ಯಾವ ರೀತಿಯಾಗಿ ನಡೀತು, ಇನ್ನೇನೆಲ್ಲ ಸ್ಪೆಷಲ್ ಇದೆ, ಏನೆಲ್ಲ ವಿಶೇಷ ಕಾರ್ಯಕ್ರಮಗಳು ನಡೀತು, ಸರ್ವಧರ್ಮ ಸಮ್ಮೇಳನ ಹಾಗೂ ಸಾಹಿತ್ಯ ಸಮ್ಮೇಳನ ಯಾವ ರೀತಿಯಾಗಿ ನಡೀತು, ಇನ್ನು ನಾವು ಸಂತೆ ಮಾರುಕಟ್ಟೆ ಇದೆಲ್ಲ ಹೇಗಾಗಿ ನಡೀತು, ಯಾವ ರೀತಿಯಾಗಿ ನಡೀತು ಅನ್ನುವುದನ್ನ ಈ ಸಂಚಿಕೆಯಲ್ಲಿ ನಾನು ನಿಮಗೆ ತೋರಿಸಿದೆ. ಈ ಕಾರ್ಯಕ್ರಮದಲ್ಲಿ ನಾವು ನೋಡ್ತಾ ಇರ್ಬೋದು, ಹಲವಾರು ಇಲ್ಲಿ ಸಂತೆ ಮಾರುಕಟ್ಟೆಯ ವ್ಯಾಪಾರಸ್ಥರು ಹೇಳಿದ್ದು ಇಷ್ಟೇ, ವ್ಯಾಪಾರಕ್ಕೋಸ್ಕರವಾಗಿ ನಾವಿಲ್ಲಿ ಬಂದಿಲ್ಲ, ನಮ್ಮ ಒಂದು ಮನಃಶಾಂತಿಗೋಸ್ಕರ, ಮನಸ್ಸಿನ ನೆಮ್ಮದಿಗೆ ಇಲ್ಲಿ ಬಂದಿದ್ದೇವೆ ಅಂತ ಹೇಳಿದ್ರು. ಅದಲ್ಲದೆ ಕಾವಂದರು ಕೂಡ ನಮ್ಮ ಬಗ್ಗೆ ಮಾತಾಡಿದ್ರು. ಈ ಕಾರ್ಯಕ್ರಮಗಳೆಲ್ಲ ಈ ಒಂದು 4 ದಿನದ ಕಾರ್ಯಕ್ರಮಗಳ ಬಗ್ಗೆ ಕೂಡ ನಮಗೆ ತಿಳಿಸಿದ್ರು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.
ಲಕ್ಷಾಂತರ ಬಲ್ಬ್ಗಳನ್ನು ಹಾಕಿ ಜ್ಯೋತಿಗಳಿಂದ ಅಲಂಕರಿಸಿದ್ದೇವೆ. ಹಾಗಾಗಿ ಅದು ನೋಡಲಿಕ್ಕೆ ಬಹಳ ಸಂತೋಷ ಆಗಿದೆ.
ಧರ್ಮಸ್ಥಳವೇ ಲಕ್ಷ ದೀಪ ಆಗಿ ಬೆಳಗ್ತಾ ಇದೆ.
ಒಂದಲ್ಲ ಎರಡಲ್ಲ, ಬೆಳಗಿಂದ ಸಂಜೆವರೆಗೆ ಬಹಳ ಉತ್ಸಾಹದಿಂದ 5 ದಿನ ಕಳೆದು ಹೋಗ್ತದೆ.
ವೇದಿಕೆಯಲ್ಲಿ ಇಷ್ಟು ದೊಡ್ಡ ಎಲ್ಲ ಇದರಲ್ಲಿ ಸಿಗ್ತಾರೆ ನಮಗೆ, ಅದನ್ನು ಸದುಪಯೋಗ ಮಾಡ್ಕೊಳ್ಬೇಕು ಅಂತ ನನ್ನ ಆಸೆ ಅಷ್ಟೆ.
ದೇವರ ಒಂದು ವಿಶೇಷ ಅನುಗ್ರಹ ಅಂತ ಏನು ಇದೆ, ಅದು ಕೂಡ ಲಕ್ಷ ದೀಪೋತ್ಸವದಲ್ಲಿ ನಾವು ಪ್ರಾರ್ಥನೆ ಮಾಡಿದಾಗ ನಮ್ಗೆ ಪ್ರಾಪ್ತಿ ಆಗ್ತದೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.